ರಾಷ್ಟ್ರೀಯ ವ್ಯಾಪ್ತಿ ಹೋಗ್ಬಿಟ್ಟೈತಪ್ಪ. ಒಬ್ಬ ಪಾಪಿ ಹೆಸರು,
ವಿಷಯನ ಹೆಸರು, ವಿಷಯನೋ ಅಥವಾ
ವಿಷಯನೂ ಹೋಗಿದೆ, ಹೆಸರು ಹೋಗೈತಪ್ಪ. ಅದು ಯಾಕೆ ಹೋಗಿದೆ ಅಂತ ಅರ್ಥ ಆಗ್ತದೆ. ಇದೇ ಕುಮಾರಸ್ವಾಮಿಯವರು ವಿಧಾನಸಭಾ ನಡಿಬೇಕಾದ ಸಂದರ್ಭದಲ್ಲಿ ಅವ್ರು ಹೊರಗಡೆ ಬಂದು ಹೇಳ್ತಾರೆ, ನನ್ನ ಹತ್ರ ಒಂದು ಹೊಡೆಯುತ್ತೆ ಎತ್ತೆತ್ತು ತೋರಿಸ್ತಾರೆ, ಗೊತ್ತಿದೆ ನಿಮಗೆ?
ಹಿಂದೆ.
ಇದೇ ಪೆಂಡ್ರೈನ ಒಂದ್ಸರಿ ಎತ್ತೆತ್ತು ತೋರಿಸ್ತಾರೆ. ಈಗ ಹೇಳ್ತಾರೆ ಪೆಂಡ್ರೈ ಯಾರ್ಯಾರು ಮಾಡಿದ್ರೆ ಅವ್ರ ಮೇಲೆಲ್ಲ ಕೇಸ್ ಹಾಕ್ರಿ ಅಂತಾರೆ. ಹುಡುಗಟ್ ಕಾಡ್ತಾರೆ ಅಂದ್ರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದವ್ರೆ ನೀವು, ನೀವೇ ತಾನೇ ಪೆಂಡ್ರೈ ತೋರಿಸಿದ್ದು, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಅಂತ. ನನಗೆ ಡೌಟ್ ಏನು ಗೊತ್ತಾ, ಆ ಪೆಂಡ್ರೈನೇ ಪ್ರಜ್ವಲ್ ರೇವಣ್ಣದ ಅಂತ ನನಗೇನು ಡೌಟ್ ಆಗಿದೆ. ಆ ಪೆಂಡ್ರೈ ಬಹುಶಃ ಪ್ರಜ್ವಲ್ ರೇವಣ್ಣದೇ ಇರ್ಬೇಕಂತ ನನ್ನ ಲೆಕ್ಕ. ಅವಾಗ ತೋರಿಸಿ ಸುಮ್ಮನೆ ಹಿಂಗೆ ತೋರಿಸಿ ಆಮೇಲೆ ಅವರೇ ಬಿಟ್ರಂತ ನನಗೇನು ಡೌಟ್ ಆಗಿದೆ. ಯಾಕೆ ಅವರೇ ಅವರಿಗೆ ಸಂಬಂಧ ಸರಿ ಇಲ್ಲ ನನ್ನ ಲೆಕ್ಕದಲ್ಲಿ. ಆ ಇದರಿಂದಲೇ ಹಿಂಗಾಗಿದೆ ಅಂತ ನನಗೇನು. ಇವ್ರು ಮಾಡ್ಬೋದು, ಇವರು ಪೆಂಡ್ರೈ ಹಿಂಗೆ ಎತ್ತೆತ್ತು ತೋರಿಸಿ ಪಬ್ಲಿಕ್ ತೋರಿಸ್ಬೋದು. ಬೇರೆಯವ್ರು ಹೇಳಿದ್ರೆ ಇವತ್ತು ಇಲ್ಲ ಕಾಂಗ್ರೆಸ್ನವ್ರು ಮಾಡಿಬಿಟ್ಟಿದ್ದಾರೆ, ಬೇರೆಯವ್ರು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತೀರಿ. ಇವೆಲ್ಲ ನಿಲ್ಲಿಸ್ಬೇಕು ನೀವೆಲ್ಲ. ಕಾಂಗ್ರೆಸ್ ನಮಗೇನು ಒಳ್ಳೆ ಕತೆ ಇಲ್ಲ, ಪೆಂಡ್ರೈ ಹಂಚಿದರೆ ಯಾರೋ ಅವ್ರ ಮೇಲೆ ತನಿಖೆ ಆಗುತ್ತೆ, SIT ತನಿಖೆ ನಡೀತದೆ, ನಾವು ಬಿಡ್ತೀವಾ? ಇದೇ HDK ಅವ್ರು ಹೇಳಿಲ್ವಾ, ನಮ್ಮ ಗ್ಯಾರಂಟಿ ಕಾರ್ಡ್ ಕೊಟ್ಟಂತ ಹೆಣ್ಣು ಮಕ್ಕಳು ದಾರಿ ತಪ್ಪಿ ಹೋಗಿರಂತ ಹೇಳಿದಿರಲ್ವನ್ರಿ? ಇದೇ HD Kumaraswamy ಅವರೇ, ನಮ್ಮ ಗ್ಯಾರಂಟಿ ಕಾರ್ಡಿಂದ ಹೆಣ್ಣು ಮಕ್ಕಳು ದಾರಿ ತಪ್ಪಿ ಹೋಗಿದ್ದು ಇವರೇ ಅಲ್ವಾ? ಈಗ ಯಾರು ದಾರಿ ತಪ್ಪಿದ್ದು ಕುಮಾರಸ್ವಾಮಿ ಅವರೇ? ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗೇನೆ. ನಮ್ಮ ಹೆಣ್ಣು ಮಕ್ಕಳು ಯಾರು ದಾರಿ ತಪ್ಪಿ ಹೋಗಿಲ್ಲ. ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗಿದ್ದಾನೆ, ನಾವು ಹೋಗಿಲ್ಲ. ನಮ್ಮ ಹೆಣ್ಮಕ್ಳು ಯಾರು ಹೋದಾರಲ್ಲ. ಈಗಾದ್ರೆ ಗೊತ್ತಾಯ್ತಾ ನಿಮಗೆ? ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕಾಗಿತ್ತು. ಇಷ್ಟು ಕೆಟ್ಟ ರೀತಿಯಲ್ಲಿ ಇವತ್ತು ರಾಜಕಾರಣ ನಡೀತಾ ಇದೆ. ಇವತ್ತು ಯಾಕೆ ಬಂದು ಅವನು ಅರೆಸ್ಟ್ ಮಾಡಬಾರ್ದು ಪ್ರಜ್ವಲ್ ರೇವಣ್ಣನ? ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು. ಇಂಥವ್ರೆಲ್ಲ ಪಾಪಿಗಳನ್ನ ಕಳಿಸ್ಬೇಕು ಜೈಲಿಗೆ. ಕುಮಾರಸ್ವಾಮಿ ಅವ್ರ ಕಡೆ ಇರ್ಬೋದು, HD ದೇವೇಗೌಡರ ಕಡೆ ಇರ್ಬೋದು, ಅಥವಾ ಬೇರೆ ಯಾರ ಕಡೆನೂ ಇರ್ಬೋದು. ಯಾರ್ಯಾರನ್ನ ಸಣ್ಣ ಸಣ್ಣವ್ರನ್ನೆಲ್ಲ ಒದ್ದು ಒಳ ಹಾಕ್ತಾರಪ್ಪ, ಇವ್ರನ್ನೂ ಹಾಕ್ಬೇಕು. ಯಾಕೆ ಬಿಡೋಕೆ ಯಾಕಿದೆ? ಅದ್ರಲ್ಲಿ ಏನಿದೆ? ಇದ್ರಲ್ಲಿ ಕಾಂಗ್ರೆಸ್ನ ಪಾತ್ರ ಏನಿದೆ? ಯಾರೋ ನೇಯ ಹೆಣ್ಣು ಮಕ್ಕಳು ತೀರ್ಕೊಂಡ್ರೆ, ಯಾರೋ ಮುಸ್ಲಿಮ ಒಬ್ಬ ಕೊಲೆ ಮಾಡಿದ್ರೆ ಅದು ಕಾಂಗ್ರೆಸ್ನವರೇ ಮಾಡಿದ್ರು ಅಂತ ಹೇಳೋದು ಇವರೆಲ್ಲ BJP. ನಾವು ಕೊಲೆ ಮಾಡಿ ಅಂತ ಹೇಳಿದ್ವಾ? ನಾನು ಹೇಳಿದ್ದೇನೆ ಅವ್ರಿಗೆ, ಯಾವನೇ ಕೊಲೆ ಮಾಡಿ, ಹಿಂದೂ ಮುಸ್ಲಿಂ ಯಾರೇ ಕೊಲೆ ಮಾಡಿದ್ರೆ ಅವ್ನಿಗೆ ಹಾಕಿ ಏನು ಕಾನೂನು ಹಾಕಿ ಒದ್ದು ಒಳ ಹಾಕ್ರಪ್ಪ ಅಂತ ಹೇಳಿದ್ರೆ, ಯಾವುದೇ ಕೊಲೆ ಮಾಡಿದ್ರೆ, ಯಾವಾಗ ಹರ್ಷನ್ ಕೊಲೆ ಕೇಸ್ ಇವ್ರು ಮಾಡ್ಲಿಲ್ವಾ? ಕಾಲದಲ್ಲಿ ಆಗಿಲ್ವಾ? ಅವಾಗೆಲ್ಲ ಇವ್ರ ಸರ್ಕಾರ ಕಣ್ಮುಚ್ಚಿ ಕೂತಿಲ್ವಾ ನೀವು? ಅವಾಗ ಎಲ್ಲಿ ಹೋಗಿದ್ರಿ ನೀವು? ನೇಯ ಕೊಲೆಗೆ ಮಾತ್ರ ಬಿಂಬಿಸ್ತೀರಲ್ಲ, ನಮ್ಮ ಸರ್ಕಾರದಲ್ಲಿ ಆಯ್ತು ಅಂತೀರಿ. ಹಾಗಾದ್ರೆ ಇಲ್ಲೇ ಮುಸ್ಲಿಂ ಒಬ್ಬ ಯುವಕ ಹರ್ಷನ್ ಕೊಲೆ ಮಾಡಿದಲ್ಲ, ಅವಾಗ ಏನ್ ದನ ಕಾಯ್ತಿದ್ರ? ಎಮ್ಮೆ ಮೇಯಿಸ್ತಿದ್ರ? ನೆಟ್ಟ್ಯಾರ್ ಕೊಲೆ ಆಯ್ತಲ್ಲ, ಅವಾಗ ಏನ್ ಮಾಡ್ತಿದ್ರಿ ನೀವು? ಅವಾಗ ನಿಮ್ಮ ಸರ್ಕಾರದಲ್ಲಿ ಆಗಿಲ್ವಾ? ಆಗಿದೆ.
ಅದನ್ನ ಹೇಳಲ್ಲ ಇವತ್ತು ಆರ್ ಅಶೋಕ್ ಅವರಲ್ಲ. ಒಂದು ಕೇಸ್.
Mendu News Network, ಸತ್ಯದ ಕನ್ನಡಿ.